ನಮಸ್ಕಾರ. ಈ ವರ್ಷದ ಕರ್ಕ ರಾಶಿಯ ಭವಿಷ್ಯ. ಈ ವರ್ಷದ ಸಂಪೂರ್ಣ ಭವಿಷ್ಯವನ್ನು ವಿವರವಾಗಿ ನೀಡುತ್ತೇನೆ. ವ್ಯಾಪಾರ, ಉದ್ಯೋಗ, ವಿದ್ಯಾರ್ಥಿ ಜೀವನ, ಕುಟುಂಬ, ದಾಂಪತ್ಯ ಜೀವನ ಹಾಗೂ ಪರಿಹಾರಗಳು. ಕರ್ಕ ರಾಶಿಯ ಅಧಿಪತಿ ಚಂದ್ರ, ಮೂಲತತ್ವ ಜಲ. ಈ ವರ್ಷ ಕರ್ಕ ರಾಶಿಯವರಿಗೆ ಆತ್ಮವಿಶ್ವಾಸ, ಜವಾಬ್ದಾರಿ ಮತ್ತು ಜೀವನದ ಹೊಸ ದಿಕ್ಕುಗಳನ್ನು ನೀಡುವ ವರ್ಷ. ಈ ವರ್ಷ ಕರ್ಕ ರಾಶಿಯವರಿಗೆ ಆರಂಭದಲ್ಲಿ ಸ್ವಲ್ಪ ಗೊಂದಲ, ಮಧ್ಯಭಾಗದಲ್ಲಿ ಪ್ರಗತಿ, ಅಂತ್ಯದ ಅಂತ್ಯದ ವೇಳೆಗೆ ಅಂದರೆ ಕೊನೆಗೆ ಸ್ಥಿರತೆ ಮತ್ತು ಸಂತೋಷ. ಇದು ಚಂದ್ರನ ಪ್ರಭಾವದಿಂದ ಮನಸ್ಸು ಕೆಲವೊಮ್ಮೆ ಅಶಾಂತವಾಗಬಹುದು. ಆಮೇಲೆ ದೀರ್ಘಕಾಲದ ಲಾಭ ದೊರೆಯುತ್ತದೆ. ಉದ್ಯೋಗ ಫಲ. ಉದ್ಯೋಗದಲ್ಲಿದ್ದವರಿಗೆ ಈ ವರ್ಷ ಮುಖ್ಯ ತಿರುವುಗಳ ವರ್ಷ. ಪದೋನ್ನತಿ ಸಾಧ್ಯತೆ, ಜವಾಬ್ದಾರಿ ಹೆಚ್ಚಾಗುತ್ತದೆ. ಸರ್ಕಾರಿ, ಬ್ಯಾಂಕ್, ಶಿಕ್ಷಣ ಕ್ಷೇತ್ರದಲ್ಲಿ ಲಾಭ. ಕೆಲವು ಎಚ್ಚರಿಕೆ. ಸಹ ಉದ್ಯೋಗಿಗಳೊಂದಿಗೆ ಮಾತಿನ ಜಗಳ ತಪ್ಪಿಸಿ. ಅತಿಯಾದ ಭಾವನಾತ್ಮಕ ನಿರ್ಧಾರ ಬೇಡ. ಕೆಲಸದ ಬದಲಾವಣೆ ಮಾಡುವ ಮೊದಲು ಚೆನ್ನಾಗಿ ಯೋಚಿಸಿ. ಜುಲೈ ನಂತರ ಉದ್ಯೋಗದಲ್ಲಿ ಸ್ಥಿರತೆ ಮತ್ತು ಗೌರವ ಹೆಚ್ಚಾಗುತ್ತದೆ. ವ್ಯಾಪಾರಿಗಳಿಗೆ ವ್ಯಾಪಾರಿಗಳಿಗೆ ಈ ವರ್ಷ ಮಿಶ್ರ ಫಲ. ಲಾಭದ ಕ್ಷೇತ್ರಗಳು ಆಹಾರ, ಹೋಟೆಲ್, ಹಾಲು, ಕೃಷಿ, ಬಟ್ಟೆ, ಚಿನ್ನ ಹಾಗೂ ಮನೆಯ ಕಟ್ಟಡ, ರಿಯಲ್ ಎಸ್ಟೇಟ್. ನಷ್ಟಗಳು ಸಾಲದ ವ್ಯವಹಾರ ಜಾಗ್ರತೆ. ಯಾವುದೇ ಒಪ್ಪಂದಕ್ಕೆ ಲಿಖಿತ ಒಪ್ಪಂದ ಅಗತ್ಯ. ಹೊಸ ವ್ಯಾಪಾರ ಆರಂಭಕ್ಕೆ ಸೆಪ್ಟೆಂಬರ್ ನಂತರ ಉತ್ತಮ. ತಾಳ್ಮೆಯಿಂದ ಮಾಡಿದ ವ್ಯಾಪಾರ ಲಾಭ ನೀಡುತ್ತದೆ. ವಿದ್ಯಾರ್ಥಿ ಜೀವನ. ವಿದ್ಯಾರ್ಥಿಗಳಿಗೆ ಈ ವರ್ಷ ಪರೀಕ್ಷೆಯ ವರ್ಷ. ವೈದ್ಯಕೀಯ, ಇಂಜಿನಿಯರಿಂಗ್ ಮತ್ತು ಸ್ಪರ್ಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅವಕಾಶ. ಸ್ಮರಣಶಕ್ತಿ ಉತ್ತಮವಾಗುತ್ತದೆ. ಗುರುಗಳ ಸಹಕಾರವಿರುತ್ತದೆ. ಸಲಹೆ: ದೈನಂದಿನ ಓದುವ ಅಭ್ಯಾಸ ಮಾಡಿದರೆ ದೊಡ್ಡ ಯಶಸ್ಸು ಸಿಗುತ್ತದೆ. ಮೊಬೈಲ್, ಸೋಷಿಯಲ್ ಮೀಡಿಯಾದಿಂದ ದೂರವಿರಬೇಕು. ಕುಟುಂಬ. ಆರಂಭದಲ್ಲಿ ಸ್ವಲ್ಪ ಅಸಮಾಧಾನ. ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ. ಮನೆಯ ಖರ್ಚು ಹೆಚ್ಚಾಗಬಹುದು. ಕುಟುಂಬದಲ್ಲಿ ಶುಭ ಕಾರ್ಯ. ಮನೆ ಬದಲಾವಣೆ ಅಥವಾ ನವೀಕರಣ ಯೋಗ.
ತಾಯಿಯ ಆಶೀರ್ವಾದ ಇರಬೇಕು. ಮಾತಿನಲ್ಲಿ ಮೃದುತ್ವ ಇಟ್ಟುಕೊಂಡರೆ ಕುಟುಂಬ ಶಾಂತಿಯಾಗಿರುತ್ತದೆ. ದಾಂಪತ್ಯ ಜೀವನ. ದಾಂಪತ್ಯ ಜೀವನದಲ್ಲಿ ಈ ವರ್ಷ ಭಾವನಾತ್ಮಕ ಏರಿಳಿತ, ಸಮಸ್ಯೆಗಳು, ಅತಿಯಾದ ನಿರೀಕ್ಷೆ, ಸಂಶಯ, ಮಾತಿನ ತಪ್ಪು ಅರ್ಥ, ಹಳೆಯ ವಿಷಯಗಳನ್ನು ಮರು ನೆನಸು ನೆನಪಿಸುವುದು. ಚಂದ್ರನ ದುರ್ ದುರ್ಬಲತೆ ದಾಂಪತ್ಯದಲ್ಲಿ ಅಶಾಂತಿಗೆ ಕಾರಣವಾಗುತ್ತದೆ. ಆರೋಗ್ಯ ಫಲ. ಕೆಲವು ಸಮಸ್ಯೆಗಳು, ಹೊಟ್ಟೆ ಸಮಸ್ಯೆ, ಮನಸ್ಸಿನ ಒತ್ತಡ, ನಿದ್ರಾಹೀನತೆ ಸಾಧ್ಯ. ಇದಕ್ಕೆ ಪರಿಹಾರ ಯೋಗ, ಪ್ರಾಣಾಯಾಮ, ಬೆಳಗಿನ ನಡಿಗೆ ಅಂದರೆ ವಾಕಿಂಗ್ ಮಾಡಬೇಕು. ಕರ್ಕ ರಾಶಿಯವರಿಗೆ ಈ ವರ್ಷದ ಪರಿಹಾರಗಳು: ಪ್ರತಿ ಸೋಮವಾರ ಶಿವನಿಗೆ ಅಭಿಷೇಕ, ಬಿಳಿ ವಸ್ತ್ರಧಾರಣೆ ಹಾಗೂ ಹಾಲು ಅಕ್ಕಿ ದಾನ ಮಾಡಬೇಕು. ಮಂತ್ರ ಓಂ ಸೋಮಾಯ ನಮಃ. ಕಟ ಕರ್ಕಟ ರಾಶಿಯವರಿಗೆ ದಾಂಪತ್ಯ ಪರಿಹಾರಗಳು: ಚಂದ್ರದೋಷ ಶಾಂತಿ. ಪ್ರತಿ ಸೋಮವಾರ ಶಿವನಿಗೆ ಹಾಲಿನಿಂದ ಅಭಿಷೇಕ, ಬಿಳಿ ಬಣ್ಣದ ಬಟ್ಟೆ ಧರಿಸಿ, ಹಿರಿಯರಿಗೆ ಗೌರವ. ಚಂದ್ರಮಂತ್ರ ಓಂ ಸೋಮಾಯ ನಮಃ. ಪ್ರತಿದಿನ ಬೆಳಿಗ್ಗೆ ಅಥವಾ ಸೋಮವಾರ ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಹೇಳಬೇಕು. ಶಿವ ಪಾರ್ವತಿಯ ದಾಂಪತ್ಯ ಶಾಂತಿ ಮಂತ್ರ ಓಂ ನಮಃ ಶಿವಾಯ, ಓಂ ಗೌರಿ ಶಂಕರಾಯ ನಮಃ. ಪ್ರತಿದಿನ ಅಥವಾ ಸೋಮವಾರ ನೂರ ಎಂಟು ಬಾರಿ ಜಪ ಮಾಡಬೇಕು. ದಾಂಪತ್ಯ ಜೀವನದಲ್ಲಿ ಸಹನೆ ಮತ್ತು ಗೌರವ ಕಾಪಾಡಿಕೊಂಡು ಹೋಗಬೇಕು. ಇದು ಕರ್ಕ ರಾಶಿಯ ಭವಿಷ್ಯ. ನಿಮಗೆ ನನ್ನ ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.